ನೋಡಿ ಅವರನ್ನ ಅವರನ್ನು ರೌಡಿ ಆಗಿ ಅವರನ್ನು ರೌಡಿ ಶೀಟರಿಂದ ಹೊರಗೆ ತಂದಿದ್ದೇ ನಮ್ಮ ಸರ್ಕಾರ ಇದ್ದಾಗಲೇ ಸೊ ಉದ್ದೇಶಪೂರ್ವಕವಾಗಿ ಒಬ್ಬ ರೌಡಿ ಶೀಟರ್ನ ಆ ಲಿಸ್ಟಿಂದ ಹೊರಗೆ ತರಬೇಕಾದ್ರೆ ಅವಾಗ ನಮ್ಮ ಸರ್ಕಾರ ಇತ್ತಲ್ಲ ಮತ್ತೆ ಕಾನೂನು ಪ್ರಕಾರ ಇರ್ತದೆ ಆದರೆ ಅದನ್ನ ಇವರು ಬಿ ಜೆ ಪಿಯವರು ಯಾವ ಪ್ರಮಾಣದಲ್ಲಿ ಇವತ್ತಿನ ದಿವಸ ಇದನ್ನು ತಗೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಏನೋ ದೊಡ್ಡ ಅನ್ಯಾಯ ಘೋರ ಅನ್ಯಾಯ ಮಾಡ್ದಾಗ ಮಾತಾಡ್ತಾ ಇದ್ದಾರೆ ಇವತ್ತು ಅನೇಕ ಸಮಸ್ಯೆಗಳು ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗ್ತಾಯಿದೆ ಅದರ ಬಗ್ಗೆ ಬಿ ಜೆ ಪಿಯವ್ರು ಮಾತಾಡ್ತಾ ಇಲ್ಲ ಭಾಳಷ್ಟು ನಮಗೆ ಇವತ್ತು ಕೇಂದ್ರದಿಂದ ನಮ್ಗೆ ಅನ್ಯಾಯ ಆಗಿದೆ ಇದು ಒಬ್ಬರ ಬಗ್ಗೆ ಅವ್ರು ಇದ್ದಾರೆ ಇಡೀ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದ್ದಲ್ಲ ಏನು ಈ ಜಿ ಎಸ್ ಟಿ ನಮಗೆ ಏನು ಕಮ್ಮಿ ಆಯಿತು ಹದಿನೈದನೇ ಹಣಕಾಸಿನ ಆಯೋಗ ಸುಮಾರು ನಮ್ಗೆ ಒಂದು ಹೆಚ್ಚು ಕಡಿಮೆ ಐದು ವರ್ಷದಲ್ಲಿ ಅರವತ್ತು ಸಾವಿರ ಕೋಟಿಯಷ್ಟು ನಷ್ಟ ಆಗಿದೆ ನಮ್ಮ ರಾಜ್ಯಕ್ಕೆ ಅರವತ್ತು ಸಾವಿರ ಕೋಟಿ ಇದೇ ಕೇಂದ್ರ ಸರ್ಕಾರದಿಂದ ನಮಗೆ ಅನ್ಯಾಯ ಆಗಿದೆ ಕಮ್ಮಿ ಆಯಿತು ಅದರ ಬಗ್ಗೆ ಇವರು ಮಾತಾಡೋದಿಲ್ಲ ಇನ್ನು ಈಗ ಬೇರೆ ಬೇರೆ ಬರಗಾಲದ ಬಗ್ಗೆ ಕೇಂದ್ರದಿಂದ ಒಂದು ರೂಪಾಯಿ ಕೂಡ ಬಿಡುಗಾಸು ಕೂಡ ಬಿಡುಗಡೆ ಆಗಿಲ್ಲ ಯಾವುದೇ ಯೋಜನೆಗಳಿಗೂ ಕೂಡ ಇವರು ಹಣ ಬರ್ತಾ ಇಲ್ಲ ಕೇಂದ್ರದ ಬಜೆಟಲ್ಲಿ ಅನೌನ್ಸ್ ಆಗಿರತಕ್ಕಂಥ ಯೋಜನೆಗಳಿಂದ ಆ ಅದರದ ಹಣವನ್ನು ಕೂಡ ನಮಗೆ ಬಂದಿಲ್ಲ ಸೊ ಈ ವಿಚಾರಗಳ ಬಗ್ಗೆ ಚರ್ಚೆ ಮಾಡ್ದೇನೆ ಯಾವ್ದ್ಯಾವುದೋ ತೆಗೆದುಕೊಂಡು ಯಾರೋ ಒಬ್ಬ ಕ್ರಿಮಿನಲ್ಲು ಅವ್ರದ್ದು ಏನೇನೋ ಬೇರೆ ಬೇರೆ ನೂರೆಂಟು ಸುಮಾರು ಕೇಸ್ಗಳಿತ್ತು ಅವ್ರದ್ದು ಅದು ಖುಲಾಸೆ ಆಗಿದ್ದು ನಮ್ಗೆ ಯಾರು ಯಾರು ಅಂತಲೂ ಗೊತ್ತಿಲ್ಲ ಎಲ್ಲಿಂದ ಬಂದರು ಅಂತಲೂ ಗೊತ್ತಿಲ್ಲ ಅದು ಏನೋ ಪ್ರಕ್ರಿಯೆ ನಡೆದಿದೆ ಆದ್ರಲ್ಲೂ ಅಂದರೆ ನಿಜವಾದಂಥ ಇಶ್ಯೂಸ್ ಚರ್ಚೆ ಆಗಬಾರ್ದು ಜನರಿಗೆ ಭಾವನಾತ್ಮಕವಾಗಿ ನಾವು ಎಳಿಬೇಕು ಪಾರ್ಲಿಮೆಂಟ್ ಎಲೆಕ್ಷನ್ಗೆ ನಾವು ವೋಟ್ ಗಳಿಸ್ಬೇಕು ಅದಕ್ಕೆ ಧರ್ಮ ದೇವರು ಭಾವನೆ ಇದನ್ನೇ ಅವರು ಉಪಯೋಗಿಸ್ಕೊಂಡು ವೋಟ್ಗೋಸ್ಕರ ಮಾಡ್ತಾ ಇದ್ದಾರೆ ಶ್ರೀರಾಮನು ಕೂಡ ವೋಟ್ಗೋಸ್ಕರನೇ ಮಾಡ್ತಾ ಇರುವಂಥದ್ದು ಅದಕ್ಕೋಸ್ಕರ ಇದು ವೋಟ್ಗೋಸ್ಕರ ಈ ಗಿಮಿಕ್ಗಳು ಮಾಡ್ತಾ ಇದ್ದಾರಲ್ಲ ಅದು ಖಂಡಿತವಾಗಿ ಒಪ್ಪೋದಿಲ್ಲ ಈ ಈ ಥರ ಒಂದು ಪಕ್ಷ ಯಾರು ಒಬ್ಬ ಅನೇಕ ಕೇಸ್ಗಳಿ ಇದ್ದಂಥ ಅನೇಕ ಪ್ರಕರಣಗಳು ದಾಖಲಾಗಿದ್ದಂಥ ಒಬ್ಬ ರೌಡಿಶೀಟರಾಗಿದ್ದಂಥ ವ್ಯಕ್ತಿಗೆ ಎಷ್ಟೊಂದು ಡಿಫೆಂಡ್ ಮಾಡ್ತಾರೆ ಅಂತ ಹೇಳಿದ್ರೆ ಅವರಿಗೆ ಜನರ ನಿಜವಾದಂಥ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗಬಾರ್ದು ಅದಕ್ಕೋಸ್ಕರನೇ ಡೈವರ್ಟ್ ಮಾಡ್ತಾ ಇರಬೇಕು ಭಾವನೆಗಳನ್ನು ಕೆರಳಿಸ್ತಾ ಇರಬೇಕು ಮತ್ತು ಎಲ್ಲೋ ಒಂದು ಕಡೆ ಏನು ಜನರ ಬದುಕಿಗೆ ಸಂಬಂಧಪಟ್ಟಿರ್ತಕ್ಕಂಥ ಇಶ್ಯೂಸು ಚರ್ಚೆ ಆಗಬಾರ್ದು ರಾಜ್ಯಕ್ಕೆ ಆಗ್ತಾ ಇರ್ತಕ್ಕ ಅನ್ಯಾಯ ಇದೆ ಅದ್ರ ಬಗ್ಗೆ ಯಾಕೆ ಮಾತಾಡೋದಲ್ಲ ಪ್ರಹ್ಲಾದ್ ಜೋಶಿಯವರು ಅದ್ರ ಬಗ್ಗೆ ಯಾಕೆ ಅವ್ರು ಚಕಾರ ಇರ್ತದಿಲ್ಲ ಭದ್ರಾ ಮೇಲ್ದಂಡೆ ಯೋಜನೆ ಬಗ್ಗೆ ಅವರು ಕೇಂದ್ರದಿಂದ ಬಜೆಟಲ್ಲಿ ಅನೌನ್ಸ್ ಮಾಡಿದ್ರು ನಾವು ಇದನ್ನು ವಿಶೇಷವಾದಂಥ ಒಂದು ನ್ಯಾಷನಲ್ ಪ್ರಾಜೆಕ್ಟಾಗಿ ತಗೊಳ್ತೀವಿ ನಿಮ್ಗೆ ಅನುದಾನ ಕೊಡ್ತೀವಿ ಅಂತ ಒಂದು ರೂಪಾಯಿ ಕೂಡ ಕೊಡ್ತಾ ಇಲ್ಲ ಕೊಡೋದು ಇಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ ಈಗ ಬಜೆಟ್ ಬಜೆಟಲ್ಲಿ ಅನೌನ್ಸ್ ಆಗಿರುವಂಥದ್ದು ಆವಾಗ ಎಲೆಕ್ಷನ್ಗಿಂತ ಅಸೆಂಬ್ಲಿ ಎಲೆಕ್ಷನ್ಗಿಂತ ಮುಂಚೆ ಅದನ್ನೇ ಮಾತಾಡಿದ್ರು ಬಿ ಜೆ ಪಿ ನೋಡಿ ನಾವು ಮಾಡಿಸಿದ್ದೀವಿ ಮಾಡಿಸಿದ್ದೀವಿ ಅಂತ ಇವಾಗ ಅದು ಕೊಡೋದು ಇಲ್ಲ ಅಂತ ಹೇಳ್ತಾ ಇದ್ದಾರೆ ಸೊ ಈ ತರ ಇದ್ರ ಬಗ್ಗೆ ಯಾಕೆ ಚರ್ಚೆ ಮಾಡೋದಿಲ್ಲ ಅವರು ನಾನು ಹೇಳೋದು ಇಡೀ ರಾಜ್ಯಕ್ಕೆ ಅರವತ್ತು ಸಾವಿರ ಕೋಟಿ ನಷ್ಟ ಆಗಿದೆ ಅಂದರೆ ಆರು ಆರೂವರೆ ಕೋಟಿ ಜನ ನಷ್ಟ ಆಗಿದೆ ಅದರ ಬಗ್ಗೆ ಮಾತಾಡ್ಲಿ ಅದರ ಬಗ್ಗೆ ಮಾತಾಡಲಿ ಅವರು ಯಾರ್ ಅನ್ಯಾಯ ಆಗಿದೆ ಇಡೀ ರಾಜ್ಯಕ್ಕೆ ಅನ್ಯಾಯ ಆಗಿದೆ ಯಾರಿಂದ ಅನ್ಯ ಆಗಿದೆ ಮೋದಿ ಸರ್ಕಾರದ ಅನ್ಯಾಯ ಆಗಿದೆ ಗುಜರಾತ್ಗೆ ಎಷ್ಟು ಬೇಕಾದರೂ ಕೂಡ ಹಣ ಕೊಡ್ತಾರೆ ಎಷ್ಟು ಪ್ರಾಜೆಕ್ಟ್ ಬೇಕಾದರೂ ಅಲ್ಲಿ ಮಾಡಿಸ್ತಾರೆ ಕರ್ನಾಟಕ ಡಬಲ್ ಇಂಜಿನ್ ಸರ್ಕಾರ ಇಟ್ಕೊಂಡು ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಯ್ತಲ್ಲ ಅದ್ರ ಬಗ್ಗೆ ಯಾಕೆ ಇವ್ರು ಮಾತಾಡೋದಿಲ್ಲ ಸೊ ಇಡೀ ರಾಜ್ಯಕ್ಕೆ ಅನ್ಯಾಯ ಆದರೆ ಅದು ದೊಡ್ಡ ವಿಷಯ ಅಲ್ವಾ ಅದೇ ತಾನೇ ದೊಡ್ಡ ವಿಷ್ಯೂ ಸೊ ಇವತ್ತು ಇದು ಮೂಲಭೂತವಾದಂಥ ಪ್ರಶ್ನೆಗಳು